ನಮಸ್ಕಾರ ಅವರ.
ಹಾಂ, ಎರಡು ರೊಟ್ಟಿ, ಎರಡು ಥರ ಪಲ್ಯ, ಎರಡು ಥರ ಚಟ್ನಿ, ಮೊಸರು ಕೂಡಿ 40 ರೂಪಾಯಿ ರೀ. ಅನ್ನ ಕೊಟ್ರೆ 60 ರೂಪಾಯಿ, 50 ರೂಪಾಯಿ. ಹೆಂಗೆ ಬರ್ತೈತಿ ಹಂಗೆ ಊಟ ಕೊಡ್ತೀವಿ ರೀ.
ಎಷ್ಟು ವರ್ಷ ಆತ್ರಿ ಮಾಡಕತ್ರಿ?
ಹಾಂ ರೀ. ನಾವು ಮಾರಕತ್ತಿ ಕಾಸು ಏನಿಲ್ಲ ಅಂದ್ರೆ ಕನಿಷ್ಠ ಅಂದ್ರೆ ಒಂದು 40 ವರ್ಷ ಆತು.
40 ವರ್ಷ ಆತು.
40 ವರ್ಷದ ಮ್ಯಾಲೆ ಆತು, ಕಡಿಮೆ ಇಲ್ಲ.
ಹಾಂ,
40 ವರ್ಷ ಆತು ನಾವು ಮಾರಕ್ಕೆ.
ತವ್ರ ಮನೆ ಯಾವ್ದು ನಿಮ್ದು?
ಹಾಂ, 1 ರೂಪಾಯ್ಕ 4 ರೊಟ್ಟಿ ಇದ್ದಾಗ ಮಾರಕತ್ತೀವಿ ನಾವು.
ಅವಾಗ
ಹಾಂ, 1 ರೂಪಾಯ್ಕ 4 ರೊಟ್ಟಿ, ಎರಡು ಥರ ಪಲ್ಯ, ಎರಡು ಥರ ಚಟ್ನಿ, ಮೊಸರು ಎಲ್ಲ ಹಚ್ಚಿ ಕೊಟ್ರಂದ್ರೆ 1 ರೂಪಾಯಿ ಕೊಡ್ತಿದ್ರು.
ಅವಾಗಿನ ಕಾಲಕ್ಕೆ.
ಅವಾಲಿಂತ್ರ ಮಾರಾಕತ್ತೀವಿ ರೀ ನಾವು. ಅವಾಲಿಂತ್ರ ಮಾರಾಕತ್ತೀವಿ. ಈಗ 40 ವರ್ಷ ಆತ್ರಿ. ಈಗ ತುಟ್ಟಿ ವ್ಯಾಪಾರ, ಈಗ 40 ರೂಪಾಯ್ದಾಗ ಕೊಡ್ತೀವಿ.
ಹಾಂ
ಏನು 40 ರೂಪಾಯ್ದಾಗ ಕೊಡ್ತೀವಿ. ಏನು ಅನ್ನ ಕೊಟ್ರಂದ್ರೆ 50 ರೂಪಾಯಿ ತೊಗೊಂತೀವಿ, 40 ರೂಪಾಯಿ ತೊಗೊಂತೀವಿ.
ಹಾಂ,
ಹೆಂಗೆ ಬರ್ತೈತಿ ಹಂಗೆ. ಏನು ಹಾಂ, ಒಬ್ಬ ಮನುಷ್ಯಾಕ ಏನು ಮತ್ತೆ ಹೆಚ್ಚಿಗೆ ತೊಗೊಂಡ್ರೆ ಹೆಚ್ಚಿಗೆ ಆಗುತ್ತೆ.
ದುಡಿಮೆ ಹೆಂಗೆ ಐತ್ರಿ ದಿನ?
ಮತ್ತು ಎರಡು ರೊಟ್ಟಿ ತೊಗೊಂಡ್ರೆ ಮತ್ತೆ 40 ರೂಪಾಯಿ ಆಗುತ್ತೆ, 30 ರೂಪಾಯಿ. ಮತ್ತು ಅಟ್ಟು ಈ ಭಾಳ ಪಿಡ್ಸಿದ್ರಂದ್ರೆ 20 ರೂಪಾಯ್ದಾಗ ಕೊಡ್ತೀವಿ. ಹೆಂಗೆ ಬರ್ತೈತಿ ಹಂಗೆ ವ್ಯಾಪಾರ. ಏನಪ್ಪ, 40 ವರ್ಷ ಆತ್ರಿ ನಾವು ಮಾರಕ್ಕೆ.
ಹ್ಞೂ,
ಏನು ಹಾಂ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಕಾಳು ಪಲ್ಯ, ಆಕ ಬೆಳ್ಳುಳ್ಳಿ ಹಿಂಡಿ, ಗುರೆಳ್ಳು ಹಿಂಡಿ ಎಲ್ಲ ಹಚ್ಚಿ ಮೊಸರು ಹಾಕಿ ಕೊಡ್ತೀವಿ ರೀ.
ಮೊಸರು ಮಾರ್ತೀರಮ್ಮ?
ಹಾಂ ರೀ.
ಮೊಸರು ಹೆಂಗೆ ಕೊಡ್ತೀರಿ?
ಮತ್ತೇನಿಲ್ಲ ರೀ.
ಮೊಸರು ಹೆಂಗೆ ಕೊಡ್ತೀರಿ?
ಆ
ಮೊಸರು ಹೆಂಗೆ ಕೊಡ್ತೀರಿ?
ಏನಂತಾರೆ? ಮೊಸರನ್ನು ರೀ, ಮೊಸರನ್ನ ಹಾಕಿ ಕೊಡ್ತೀವಿ. ಮೊಸರು ಹಾಕಿ ಕೊಟ್ರನ 40 ರೂಪಾಯಿ ಕೊಡ್ತಾರೆ. ಎಲ್ಲ ಸೇರಿ.
ಎಲ್ಲ ಸೇರಿ 40.
ಹಾಂ, ಎಲ್ಲ ಸೇರಿ, ಮೊಸರು ಗಿಸರು ಎಲ್ಲ ಸೇರಿ 40 ರೂಪಾಯಿ.
ಹಾಂ
ಏನು ಈ ವರ್ಷ ಆಗೈತೆ 40 ರೂಪಾಯಿ.
ಹಾಂ ಹಾಂ
ಮೊದಲ ಬರೀ 20 ರೂಪಾಯ್ದಾಗ, 10 ರೂಪಾಯ್ದಾಗ ಮಾರಿ, 1 ರೂಪಾಯ್ದಾಗ ಮಾರಿ.
ಹಾಂ,
ಒಂದು 20 ರೂಪಾಯಿ ವ್ಯಾಪಾರ ಆದ್ರೆ ದೊಡ್ಡ ವ್ಯಾಪಾರ ಅವಾಗ.
ಅವಾಗ 20 ರೂಪಾಯಿ.
ಅವಾಗ ನಾ ಮಾರೋ ಕಾಲಕ್ಕೆ 1 ರೂಪಾಯ್ದಾಗ ಯಾವ 4 ರೊಟ್ಟಿ, 1 ರೂಪಾಯ್ಗೆ 4 ರೊಟ್ಟಿ, ಎರಡು ಥರ ಪಲ್ಯ, ಎರಡು ಥರ ಚಟ್ನಿ, ಮೊಸರು ಹಾಕಿ ಕೊಟ್ರೆ 1 ರೂಪಾಯಿ ಕೊಡ್ತಿದ್ರು.
ಅಬ್ಬಾ ಬಾ. ಹ್ಞೂ, ಇವಾಗ?
ಅನ್ನ ಪಣ್ಣ ಏನು ಕೊಡ್ತಿದ್ದಿಲ್ಲ ಅವಾಗ. ಆಗಿನ ಕಾಲಕ್ಕೆ ಅನ್ನ ಇದ್ದಿಲ್ಲ ನಮ್ಗೆ, ಮಣದಲ್ಲಿ ಉಣ್ಣಕ್ಕೆ ಅನ್ನ ಇದ್ದಿದ್ದಿಲ್ಲ ಆಗಿನ ಕಾಲಕ್ಕೆ.
ಹ್ಞೂ,
ಈಗ ಅನ್ನ, ಮೊದಲು ಎಲ್ಲಿ ಅನ್ನ ಇತ್ತು? ಅನ್ನ ಇದ್ದಿದ್ದಿಲ್ಲ. ಅವು ಬರೀ ರೊಟ್ಟಿ ಮಾರ್ತಿದ್ವಿ. ಏನಪ್ಪ.
ಎಲ್ಲ ಮನ್ಯಾಗ ಮಾಡ್ಕೊಂಡ್ ಬರ್ತೀರ ಮನ್ಯಾಗ?
ಹಾಂ, ಅವಾಗೂ ಎರಡು ಥರ ಪಲ್ಯ, ಎರಡು ಥರ ಚಟ್ನಿ, ಮೊಸರು ಎಲ್ಲ ಸೇರಿ 1 ರೂಪಾಯ್ದಾಗ 4 ರೊಟ್ಟಿ ಅವಾಗ್ಲಿಂತ್ರನ ಮಾರಕತ್ತೀವಿ ನೋಡ್ರಿ ನಾವು.
ಹ್ಞೂ,
ಆವಾಗ್ಲಿಂತ್ರನ ಮಾರಕತ್ತೀವಿ.
ಇದನ್ನೇ ನೀವ ಮಾಡ್ತೀರೇನು ಮನ್ಯಾಗ ಯಾರು ಮಾಡ್ತಾರ?
ಮಾರ್ತಾರೆ ರೀ, ಮತ್ತು ನಮ್ಮ ಸೊಸ್ತ್ಯಾರು ಮಾರ್ತಾರೆ.
ಹಾಂ,
ಹಾಂ, ನಾವು ಈಗ ನಮ್ದಿಲ್ಲ, ನಮ್ಮ ಸೊಸ್ತ್ಯಾರು ಮಾರ್ತಾರೆ.
ಏನಪ್ಪ ಏನಪ್ಪ ಮಾರ್ತಾರೆ. ಏನಪ್ಪ ನಾವು ಮತ್ತು ಈಗ ಅವ ನಡ್ದು ಅಡ್ಡಾಡೇವ್ರಿ. ಈಗ ಊರಾಗ ಗಾಡ್ಯಾಗ ರಿಕ್ಷಾದಾಗ ಕುಂತ್ರೆ ಇಲ್ಲಿ ಬಂದು ಇಳಿಸಿ ಹೋಕ್ಕಾರ. ಇಲ್ಲಿ ಕುಂತ್ರಂದ್ರೆ ಅಲ್ಲೇ ಊರಾಗ ಹೋಗಿ ಇಳಿತೀವಿ.
ಹಾಂ.
ಅವಾಗ ಈಗ 30 ರೂಪಾಯಿ ಬಸ್ ಚಾರ್ಜ್ ಇದ್ದಾಗ ನಡ್ದು ಅಡ್ಡಾಡೀವಿ ರೀ ನಾವು.
ಹ್ಞೂ
ಹೋಗೋ ಬರೋ ನಡ್ದು ಅಡ್ಡಾಡೀವಿ ಅವಾಗ.
ಹ್ಞೂ ಹ್ಞೂ.
ಅವಾಲಿಂತ್ರ ಮಾರಾಕತ್ತೀವಿ ನೋಡಿರಿ ನಾವು. ಹಾಂ, 40 ವರ್ಷದ ಮ್ಯಾಗ ಎತ್ತ ನಾ 40 ವರ್ಷದ ಮ್ಯಾಲೆ ಆತು ರೀ ನಾವು ಮಾರಕ್ಕೆ, ಕಡಿಮೆ ಇಲ್ಲ.
ಬರೀ ನಡ್ಕೊತ ಬರೋದು, ನಡ್ಕೊತ ಹೋಗೋದು. ಹಾಂ.
ಹಾಂ, ಅಲ್ಲಿಂತ್ರ ಮಾರಾಕತ್ತೀವಿ.
ಹಾಕ್ರಿ.
ಹಾಂ,
TV9.
ಬಂತ್ರಿ.